ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಪುರಸಭೆಯಿಂದ ಹುಕ್ಕೇರಿ ಬೀದಿ ವ್ಯಾಪಾರಸ್ಥರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ. ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಇಲಾಖೆ ಬೆಂಗಳೂರು ಜಿಲ್ಲಾ ಕೌಶಲ್ಯ ಮಿಷನ್ ಬೆಳಗಾವಿ ಪುರಸಭೆ ಹುಕ್ಕೇರಿ ಪ್ರಧಾನಮಂತ್ರಿ ಬೀದಿ ವ್ಯಾಪಾರಸ್ಥರಿಗೆ ಅರಿವು ಹಾಗೂ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹುಕ್ಕೇರಿ ಪಟ್ಟಣದಲ್ಲಿ ಬೀದಿ ಬೀದಿಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಪ್ರತಿಯೊಬ್ಬ ಬೀದಿ ವ್ಯಾಪಾರಸ್ಥರು ಈ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ನಾಟಕ ಮುಖಾಂತರ ಹೇಳಲಾಯಿತು. ಈ ಸಂದರ್ಭದಲ್ಲಿ ಆಶಾ ದೀಪ ಕಲಾ ತಂಡ ಚಿಕ್ಕೋಡಿ, ಭರತ ಕಲಾಚಂದ್ರ, ಸಂಜಾತ ಮಗದುಂ, ಪ್ರಕಾಶ್ ಜನಮಟ್ಟಿ, ಪರಸು ಹೆಗಡೆ, ಸಾವಿತ್ರಿ ಹಳಿಕಲ್, ಪುಂಡಲೀಕ ನಾಯ್ಕ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಶಿವಾಜಿ ಎನ್ನ ಬಾಳೇಶ್ಗೋಳ, Janshakti voice news, Hukkeri.
P M Svanidhi ಯೋಜನೆ ಹಾಗೂ ಸ್ವನಿಧಿ ಸೆ ಸಮೃದ್ಧಿ ಯೋಜನೆಯಡಿಯಲ್ಲಿ ಬೀದಿ ವ್ಯಾಪಾರಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಅವರಿಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಪುರಸಭೆ ಹುಕ್ಕೇರಿ ವ್ಯಾಪ್ತಿಯಲ್ಲಿ ಈಗ ಅಳವಡಿಸಿಕೊಳ್ಳಲಾಗಿದೆ. ಈ ಯೋಜನೆಯಡಿಯಲ್ಲಿ ಪುರಸಭೆ ಹುಕ್ಕೇರಿ ವ್ಯಾಪ್ತಿಯಲ್ಲಿರುವ ಎಲ್ಲ ಸಮಸ್ತ ಬೀದಿ ವ್ಯಾಪಾರಿಗಳಿಗೆ ನಾವು ಹತ್ತು ಸಾವಿರ, ಇಪ್ಪತ್ತು ಸಾವಿರ ಹಾಗೂ ಐವತ್ತು ಸಾವಿರ ರೂಪಾಯಿಗಳ ಸಾಲವನ್ನು ಈಗಾಗಲೇ ನಾವು ಕೊಟ್ಟಿದ್ದು, ಈ ಸಾಲವನ್ನು ಸರಿಯಾದ ಕಂತುಗಳಲ್ಲಿ ಅವರು ತುಂಬುತ್ತಿದ್ದು, ಈಗ ಅವರಿಗೆ ಆ, ಸ್ವನಿಧಿ ಸೆ ಸಮೃದ್ಧಿ ಯೋಜನೆಯಡಿಯಲ್ಲಿ ಎಂಟು ಆ, ಯೋಜನೆಗಳಾದ P M P M S B Y, P M J J B Y ಮತ್ತು ಮಾತೃವಂದನಾ ಯೋಜನೆ ಹಾಗೂ ಆ, ಆ, ಜಿ- ಜೀರೋ ಜೀರೋ ಬ್ಯಾಲೆನ್ಸ್ ರೂಪದಲ್ಲಿ ಅಕೌಂಟ್ ಅನ್ನು ತೆರೆಯುವುದು ಇತ್ಯಾದಿಗಳ ಇತ್ಯಾದಿ ಯೋಜನೆಗಳನ್ನು ಅಳವಡಿಸಿಕೊಳ್ಳಲಾಗಿದ್ದು, ಸರ್ವ ಬೀದಿ ವ್ಯಾಪಾರಸ್ಥರು ಈ ಸಮಸ್ತ ಯೋಜನೆಯ ಲಾಭವನ್ನು ಪಡೆದುಕೊಳ್ಳ ಪಡೆದುಕೊಳ್ಳಬೇಕಾಗಿ ಈ ಒಂದು ನಾಟಕದ ಮೂಲಕ ನಾವು ಅವರಿಗೆ ಪ್ರಸ್ತುತಪಡಿಸುತ್ತಿದ್ದೇವೆ. Thank you.
Right, okay.
ಕೌಶಲಾಭಿವೃದ್ಧಿ ಉದ್ಯಮಶೀಲತಾ ಜೀವನೋಪಾಯ ಇಲಾಖೆ ಬೆಂಗಳೂರು, ಜಿಲ್ಲಾ ಕೌಶಲ್ಯ ಮಿಷನ್ ಬೆಳಗಾವಿ, ಪುರಸಭೆ ಹುಕ್ಕೇರಿ ಇವರ ಒಂದು ಸಂಯೋಜನೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಆಶಾದೀಪ ಕಲಾ ಕೇಂದ್ರ ಚಿಕ್ಕೋಡಿ ಕಲಾ ತಂಡದವರು ಹುಕ್ಕೇರಿ ತಾಲೂಕಿನ ವಿವಿಧ ಬಡಾವಣೆಗಳಲ್ಲಿ, ಸಂತೆಗಳಲ್ಲಿ ಆ, ಇವತ್ತಿನ ದಿವಸ ಬೀದಿ ವ್ಯಾಪಾರಸ್ಥರಿಗೆ ಸರ್ಕಾರದ ಒಂದು ಆ, ಪ್ರಧಾನಮಂತ್ರಿ ಆತ್ಮನಿರ್ಭರ ಯೋಜನೆ ಬಗ್ಗೆ ಸಾರ್ವಜನಿಕವಾಗಿ ಒಂದು ಮಾಹಿತಿ ನೀಡುವಂತಹ ಕಾರ್ಯಕ್ರಮ. ಅದರ ಜೊತೆಗೆ ಇವತ್ತಿನ ದಿವಸ ಬೀದಿ ವ್ಯಾಪಾರಿಗಳಿಗೆ ಕಿರು ಸಾಲ ಹಾಗೇನೆ ಅವರ ಮರು ಸಾಲ ತುಂಬಿರ್ತಕ್ಕಂಥ ವಿವಿಧ ಸಾಲ ಸೌಲಭ್ಯಗಳನ್ನು ಕೊಡೋದರ ಜೊತೆಗೆ ಹೆಚ್ಚಿನ ಬಡ್ಡಿ ಸಾಲವನ್ನು ಮಾಡೋದು ಬೇಡ, ಬೀದಿ ವ್ಯಾಪಾರಿಗಳು ಆರ್ಥಿಕದಿಂದ ಅವರು ಆ, ದೂರ ಉಳಿಯೋದು ಬೇಡ. ಆರ್ಥಿಕ ಒಂದು ಸುಧಾರಣೆ ದೃಷ್ಟಿಯಿಂದ ಇವತ್ತು ದಿವಸ ಕಲಾತ್ಮಕವಾಗಿ ಹಾಡು, ಜನಪದ ಗೀತೆ, ಬೀದಿ ಬೀದಿ ಕ- ಬೀದಿ ನಾಟಕದ ಮುಖಾಂತರ ಅರಿವನ್ನು ಮೂಡಿಸ್ತಾ ಇದ್ದೇವೆ. ಬಂದಿದೆ ಅದೇ ಇವತ್ತಿನ ದಿವಸ ಆತ್ಮನಿರ್ಭರ ಯೋಜನೆ ಬೀದಿ ವ್ಯಾಪಾರಿಗಳಿಗೆ ಪ್ರೇರಣೆ. ಆತ್ಮನಿರ್ಭರ ಯೋಜನೆ
ಬೀದಿ ವ್ಯಾಪಾರಿಗಳಿಗೆ ಪ್ರೇರಣೆ.
ಆತ್ಮನಿರ್ಭರ ಯೋಜನೆ
ಬೀದಿ ವ್ಯಾಪಾರಿಗಳಿಗೆ ಪ್ರೇರಣೆ.
ನಮ್ಮ ಬದುಕು ನಮ್ಮ ಬದುಕು ನಾವೆಲ್ಲ ಬದುಕೋಣ, ನಾವೆಲ್ಲ ದುಡಿಯೋಣ, ನಾವೆಲ್ಲ ದುಡಿಯೋಣ,
ನಮ್ಮ ಹಕ್ಕು. ನಮ್ಮ ಹಕ್ಕು. ನಾವೆಲ್ಲ ಬದುಕೋಣ.
ನಾವೆಲ್ಲ ದುಡಿಯೋಣ, ಈಗ ನಮ್ಮ ಕಲಾ ತಂಡದ ಬೀದಿ ನಾಟಕವನ್ನು ಆರಂಭಿಸ್ತಾ ಇದ್ದೀವಿ.
ನಾವೆಲ್ಲ ಬದುಕೋಣ.
ತಾವೆಲ್ಲರೂ ವೀಕ್ಷಣೆ ಮಾಡಿ.
ಆತ್ಮನಿರ್ಭರ ಯೋಜನೆ ಬಂದೈತೆ, ವ್ಯಾಪಾರಿಗಳಿಗೆ ಬೆಳಕ ತಂದೈತೆ. ಗಂಡು ಹೆಣ್ಣು ಭೇದವಿಲ್ಲದೆ ದುಡಿಯುವ ಜನರೇ ನೀವು ಕೇಳಿ, ದುಡಿಯುವ ಜನರೇ ನೀವು ಕೇಳಿ, ದುಡಿಯುವ ಜನರೇ ನೀವು ಕೇಳಿ. ಸಮಾನ ಮೀಸ ಗುಂಪು ಕಟ್ಟಿ ಸಂಘ ನೀವು ಕಟ್ಟಬೇಕು, ಸಂಘ ನೀವು ಕಟ್ಟಬೇಕು, ಸಂಘ ನೀವು ಕಟ್ಟಬೇಕು. ಸ್ವಯಂ ಉದ್ಯೋಗ ತರಬೇತಿ, ಸ್ವಯಂ ಉದ್ಯೋಗ ತರಬೇತಿ ನಿಮಗೆ ನೀಡುವರು. ವ್ಯಾಪಾರದಲ್ಲಿ ಲಾಭವ ಪಡೆದು ಜಾಣರಾಗಿ ಬಾಳಿ, ವ್ಯಾಪಾರದಲ್ಲಿ ಲಾಭವ ಪಡೆದು ಜಾಣರಾಗಿ ಬಾಳಿ. ಆತ್ಮನಿರ್ಭರ ಯೋಜನೆ ಬಂದೈತೆ, ದುಡಿಯುವ ಕೈಲಾಗೈತೆ. ಆತ್ಮನಿರ್ಭರ ಯೋಜನೆ ಬಂದೈತೆ, ಬೀದಿ ವ್ಯಾಪಾರಿಗಳಿಗೆ ಬೆಳಕ ತಂದೈತೆ. ಕಾಳು ಕಾಡಿ ವ್ಯಾಪಾರ ಮಾಡಿ.